ನಮಸ್ಕಾರ, welcome back to my channel. ಇವತ್ತು ಒಂದು ವಿಚಾರದ ಬಗ್ಗೆ ನಿಮ್ಮ ಜೊತೆ ಡಿಸ್ಕಸ್ ಮಾಡೋಣ ಅಂತ ಬಂದಿದ್ದೀನಿ. ಅದೇನು ಅಂದರೆ, ಇತ್ತೀಚೆಗೆ ನಡೆದಂತಹ ಕಾಶ್ಮೀರದ ಪಹಲ್ಗಾಮಲ್ಲಿ ಅತ್ಯಂತ ಘೋರವಾದ ಶೂಟೌಟ್. ಇದು ಏನಕ್ಕೋಸ್ಕರ ನಡೀತು, ಯಾಕೆ ನಡೀತು ಅಂತ ಆ ಒಂದು ಕೆಟ್ಟ ಕೃತ್ಯ, ಅಮಾನುಷ ಕೃತ್ಯ ಮಾಡಿರುವಂತಹ ಕೆಟ್ಟ ಪಾಪಿಗಳಿಗೆ ಗೊತ್ತು. ಅವರು ಕ್ರೂರಿಗಳು, ಮನುಷ್ಯರು ಅಲ್ಲ, ಅವರು ಪ್ರಾಣಿಗಳು ಅಲ್ಲ, ಅಂತಹ ಕ್ರೂರಿಗಳಿಗೆ ಗೊತ್ತು. ಇದಕ್ಕೆ ಇದರಲ್ಲಿ ಯಾರು ತಪ್ಪು? ನಾವಂತೂ ಭಾರತೀಯರು ಶಾಂತಿ ಪ್ರಿಯರು, we are the peace lovers. Independence ಆಗೋದಕ್ಕಿಂತಲೂ ಮುಂಚೆನೇ ನಾನ್ ಅಲೈನ್ಮೆಂಟ್ ಮೂವ್ಮೆಂಟ್ ಅಂತ ನಾವು ಭಾರತೀಯರು ಅದನ್ನ ಪಡ್ಕೊಂಡ್ಬಿಟ್ಟಿದ್ವಿ. ಅಂದರೆ ನಾವು ಯಾರ ತಂಟೆಗೂ ಹೋಗಲ್ಲ, ನಾವು ಯುದ್ಧವನ್ನ ಸಾರೋದಕ್ಕೆ ಇಷ್ಟಪಡಲ್ಲ, ನಾವು ಶಾಂತಿ ಪ್ರಿಯರು, ನಾವು ಎಲ್ಲ ಒಂದು ನೇಬರಿಂಗ್ ಕಂಟ್ರೀಸ್ ಜೊತೆಲಿ ನಾವು ಫ್ರೆಂಡ್ಲಿ ಆಗಿರ್ತೀವಿ ಅಂತ ಒಂದು ಆ ಒಂದು ಅಗ್ರಿಮೆಂಟನ್ನೇ ನಾವು ಮಾಡ್ಕೊಂಡ್ಬಿಟ್ಟಿದ್ವಿ. ಅದ್ರ ಪ್ರಕಾರ ನಾವು ನಡ್ಕೊಳ್ತಾ ಇದೀವಿ ನಾವು ಭಾರತೀಯರು. ಬಟ್ ಈ ರೀತಿ ಅಮಾಯಕರ ಮೇಲೆ, ಪ್ರವಾಸಿಗರ ಮೇಲೆ ಈ ರೀತಿ ಅಟ್ಯಾಕ್ ಆಗುತ್ತೆ ಅಂತಂದ್ರೆ ಏನ್ ಹೇಳೋದು? ನೀವು ಹಿಂದೂಸಾ, ನೀವು ಹಿಂದೂಸಾ ಅಂತ ಕೇಳಿ ಕೇಳಿ ಶೂಟೌಟ್ ಮಾಡ್ತಾರೆ ಅಂದ್ರೆ ಅಂದ್ರೆ ಹಿಂದೂಸ್ಗೆ ಸ್ಥಾನಮಾನ ಇಲ್ವಾ? ನಾನು ಜಾತೀಯತೆ ಬಗ್ಗೆ ಮಾತಾಡ್ತಿಲ್ಲ, ಬಟ್ ಅಲ್ಲಿ ನಡೆದಿರುವಂತಹ ಒಂದು ಸಿಚುವೇಶನ್ ಬಗ್ಗೆ ಮಾತ್ರ ನಾನು ಇಲ್ಲಿ ಓಪನ್ ಅಪ್ ಆಗಿ ಹೇಳ್ತಾ ಇರೋದು. ಸಾವಿರ ಮಾತಾಡ್ತಿದ್ದಾರೆ ಆ ಕಡೆಯಿಂದ, ಪಾಕಿಸ್ತಾನ ಕಡೆಯಿಂದ ನ್ಯೂಸ್ ಚಾನೆಲ್ ಆಗಿರ್ಬೋದು, and that means Pakistani news channel, and ಇನ್ಸ್ಟಾಗ್ರಾಮಲ್ಲಿ reels ಮಾಡಿ ಮಾಡಿ ಹಾಕ್ತಾ ಇದ್ದಾರೆ, ನಮ್ದೇನು ತಪ್ಪಿಲ್ಲ, ನಾವು ಪಾಕಿಸ್ತಾನದ ಮೇಲೆ ಹಾಕಬೇಡಿ, don't blame on us ಅಂತ ಹಾಕ್ತಾ ಇದ್ದಾರೆ. ಓಪನ್ ಅಪ್ ಆಗಿ ಅವರು ಡಿಕ್ಲೇರ್ ಮಾಡಿದ್ದಾರೆ, ಎಸ್ ನಾವು ಪಾಕಿಸ್ತಾನದ ಒಂದು ಟೆರರಿಸ್ಟ್ ಮೂಲಕ ಈ ರೀತಿ ಅಟ್ಯಾಕ್ ಮಾಡಿದೀವಿ ಅಂತ. ಬಟ್ ಇವರೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ನಮ್ದೇನು ತಪ್ಪಿಲ್ಲ ಅಂತ? ಇದು ಖಂಡನೀಯ, ಇದು ಅಮಾನವೀಯ. ನಾವು ಪೀಸ್ ಲವರ್ಸ್ ಅಂತ ನಾವು ಘೋಷಣೆ ಮಾಡ್ಕೊಂಡಿದೀವಿ, ಆದ್ರೆ ನಮ್ಮ ತಂಟೆಗೆ ಯಾರಾದ್ರೂ ಬಂದ್ರೆ ನಾವು ಸುಮ್ಮನೆ ಕುತ್ಕೊಳ್ಳೋಕೆ ನಾವು ಭಾರತೀಯರು, we are the great and brave Indians. ಅದನ್ನ ನಾವೆಲ್ಲರೂ ನೆನಪಿದೆ. ನಮ್ಮ ಮೇಲೆ ಯಾರು ನಮ್ಮ ತಂಟೆಗೆ ಬರ್ತಾ ಇದ್ದಾರೆ ಅವರು ಕೂಡ ಅದನ್ನ ನೆನ್ಪಿಟ್ಕೋಬೇಕು. ಸುಮ್ಮನೆ ಮೊನ್ನೆ ತಾನೇ ಮದುವೆ ಆಗಿರುವಂತಹ ಒಂದು ಮಗು, ಆ ಹೆಣ್ಮಗುಗೆ ಒಂದು ಒಂದು ನಾಲ್ಕೈದು ದಿವಸದಿಂದ ನಗ್ನಗ್ತಾ ತಾಳಿ ಕಟ್ಟಿಸ್ಕೊಂಡು ನಾಲ್ಕೈದು ದಿವಸ ಆದ್ಮೇಲೆ ಗಂಡನ ಒಂದು ಡೆಡ್ ಬಾಡಿಯನ್ನು ಅವಳು ತೊಡೆ ಮೇಲೆ ಇಟ್ಕೊಂಡು ರಕ್ತಸಿಕ್ತವಾದಂತಹ ದೇಹವನ್ನ ಅವಳು ನೋಡ್ತಾಳೆ ಅಂದ್ರೆ ಜಸ್ಟ್ ಇಮ್ಯಾಜಿನ್. ನಮ್ಮ ಕರ್ನಾಟಕದವರು, ಬೆಂಗಳೂರಿನವರು ಹಾಗೂ ಶಿವಮೊಗ್ಗದ ವ್ಯಕ್ತಿ, ಅವರು ಮಗ ಪಾಸ್ ಆಗಿದ್ದಾನೆ ಅನ್ನೋ ಸಂತೋಷಕ್ಕೆ ಅಲ್ಲಿ ಟೂರಿಸಂ ಮಾಡ್ತಾ ಇದ್ರೆ, ಅಂದ್ರೆ ನಾವು ಹೋಗೋಕೆ ನಮಗೆ ಯಾವುದೇ ರೀತಿ ಫ್ರೀಡಮ್ ಇಲ್ವಾ? ಈ ರೀತಿಯ ಅಮಾನವೀಯ ಒಂದು ಕೃತ್ಯ ಖಂಡಿತವಾಗಿಯೂ ಖಂಡನೀಯ. ಇದು ಯಾರೊಬ್ಬರೂ ಒಂದು ಸಪೋರ್ಟ್ ಮಾಡುವಂತಹ ವಿಚಾರ ಅಲ್ಲ. ನಮ್ಮ ಗೌರ್ಮೆಂಟ್ ಏನೇ ತೀರ್ಮಾನ ತೆಗೆದುಕೊಂಡ್ರು ಕೂಡ ಅದಕ್ಕೆ ಪ್ರತಿಯೊಬ್ಬ ಭಾರತೀಯರು ನಾವೆಲ್ಲ ಸನ್ನದ್ಧ, ಈವನ್ ಹೆಣ್ಮಕ್ಳು ಕೂಡ ಗಂಡು ಮಕ್ಕಳು ಕೂಡ ಪ್ರತಿಯೊಬ್ಬರು ಸನ್ನದ್ಧ ಅಂತ ಎಲ್ಲ ಭಾರತೀಯರ ಪರವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇನ್ನೋಸೆಂಟ್ ಏನು ನಾವು ಅಂದರೆ ಈಗ ನಾವು ಒಬ್ರು ತಂಟೆಗೆ ಹೋದರೆ ಅವ್ರು ನಮ್ಮ ತಂಟೆಗೆ ಬರಬೇಕು. ಬಟ್ ಯಾರು ಯಾರ ತಂಟೆಗೂ ಹೋಗಿಲ್ಲ. ತಮ್ಮ ಒಂದು ಫ್ಯಾಮಿಲಿ ಜೊತೆಯಲ್ಲಿ ಅವರು ಆ ಒಂದು ನಮ್ಮ ಕಾಶ್ಮೀರ, ನಮ್ಮ ದೇಶದ ಮುಕುಟ ಕಾಶ್ಮೀರದ ಒಂದು ಪ್ರವಾಸ ಹೋಗಿದ್ದಾಗ ಈ ರೀತಿ ಒಂದು ಅಟ್ಯಾಕ್ ನಡೆಯುತ್ತೆ ಅಂದರೆ ನಿಜವಾಗಿಯೂ ಇದು ಕ್ಷಮಿಸಲಾರದಂತಹ ಒಂದು ಮಹಾನ್ ಘೋರ ಕ್ರೌರತ್ವ. ಅಂಥವ್ರನ್ನ ಮನುಷ್ಯರು ಅನ್ನಲ್ಲ, ಅಂಥವ್ರನ್ನ ಮೃಗಗಳು ಅಂತ ಕೂಡ ಅನ್ನಲ್ಲ. ಮೃಗಕ್ಕಾದ್ರೂ ಎಷ್ಟೋ ಒಂದು ಮಾನವೀಯತೆ ಇರುತ್ತೆ, ಅದಕ್ಕೊಂದು ಕರುಣೆ ಅನ್ನೋದಿರುತ್ತೆ. ಸಂಬಂಧಪಟ್ಟ ಆ ಒಂದು ಗೌರ್ಮೆಂಟ್ ಆಗಿರ್ಬೋದು, not only ನಾವು ಗೌರ್ಮೆಂಟ್ ಮೇಲೆ ಹಾಕ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಪ್ರತಿಯೊಬ್ಬ ಭಾರತೀಯರು ಈ ವಿಚಾರಕ್ಕೆ ನಾವು ಸದಾಕಾಲ ಸಿದ್ಧರಾಗಿರಬೇಕು. ಏನೇ ಎಮರ್ಜೆನ್ಸಿ ಟೈಮ್ ಏನೇ ಬಂದರೂ ನಾವು ಸದಾಕಾಲ ಸಿದ್ಧರಾಗಿದ್ದೀವಿ. ನಾವು ಮೋದಿಜಿಯವ್ರ ಜೊತೆಲಿ ಸದಾಕಾಲ ಇದ್ದೀವಿ. ಸಾವಿರ ಜನ ಸಾವಿರ ಮಾತಾಡ್ಕೊಳ್ತಾರೆ ಆ ಕಡೆ ಕಡೆಯಿಂದ. ಆ ಕಡೆ ಒಂದು ಸೀನಿಯರ್ ಸಿಟಿಸನ್ಸ್ ಆಗಿರ್ಬೋದು, ಪರವಾಗಿ ಅವರೊಂದು ಪಾಯಿಂಟ್ ಆಫ್ ವ್ಯೂ ಇಂದ ಏನೇ ಮಾತಾಡಿದ್ರು ಕೂಡ ಅಮಾಯಕರ ಪ್ರಾಣ ಹೋಗಿರೋದು ಮತ್ತೆ ವಾಪಸ್ ತರಕ್ಕಾಗಲ್ಲ. ಅವರ ಒಂದು ಫ್ಯಾಮಿಲಿಯ ನೋವು ಯಾರಿಂದನೂ ಭರ್ಸಕ್ಕಾಗಲ್ಲ. ಸೊ ಇದು ಖಂಡಿತವಾಗಿಯೂ unforgettable in the history of our India. ಅದೊಂದು ಹಿಸ್ಟ್ರಿಯಲ್ಲಿ ಒಂದು ಮರೆಯಲಾರದಂತಹ ಒಂದು ಕೆಟ್ಟ ಕೃತ್ಯ ಇದು, ಇತಿಹಾಸದಲ್ಲಿ ಖಂಡಿತವಾಗಿಯೂ ಇರುತ್ತೆ. ಹಾಗೂ ಇದು ಕ್ಷಮಿಸಲಾರದಂತಹ ಕೆಟ್ಟ ಕೃತ್ಯ, ಇದಕ್ಕೆ ತಕ್ಕ ಶಿಕ್ಷೆ ಆಗಲೇಬೇಕು. ಮೋದಿಜಿಯವರು ಯಾವುದೇ ಕಾರಣಕ್ಕೂ ಆ ಕೆಟ್ಟ ಒಂದು ಅಮಾನುಷವಾದ ಘಟನೆಯನ್ನ ಮಾಡಿರುವಂತಹ ಆ ಒಂದು ವಿಚಾರವನ್ನ ಯಾವತ್ತೂ ಕ್ಷಮಿಸೋಕ್ಕಾಗೋದೇ ಇಲ್ಲ. ಯಾವುದೇ ರೀತಿಯ ಪನಿಷ್ಮೆಂಟ್ ಕೊಟ್ಟರು ಆ ಒಂದು ಕೃತ್ಯ ಮಾಡಿರುವಂತಹ ವ್ಯಕ್ತಿಗಳಿಗೆ ನಾವು ಸದಾಕಾಲ ನಿಮ್ಮ ಜೊತೆಲಿರ್ತೀವಿ. ಭಾರತೀಯರು ಸದಾಕಾಲ ನಿಮ್ಮ ಒಂದು ತನು ಮನ ಧನದಿಂದ ನಾವು ಸಹಾಯ ಮಾಡ್ತೀವಿ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ಖಂಡಿತವಾಗಿಯೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ಕಳಿಸಬಹುದು. ಯಾಕಂದ್ರೆ ಇದು ಪ್ರತಿಯೊಬ್ಬರು ಭಾರತೀಯರು, ಕನ್ನಡಿಗರು ಎಚ್ಚೆತ್ತು ಧೈರ್ಯದಿಂದ ಎದ್ದು ನಿಂತ್ಕೊಳ್ಳುವಂತಹ ಸಂದರ್ಭ. Not only Kannadigas, ನಮ್ಮ ಭಾರತೀಯರು ಎಷ್ಟೋ ಜನ ತಮ್ಮ ಪ್ರಾಣವನ್ನ ಬಲಿ ಕೊಟ್ಟಿದ್ದಾರೆ, ಹುತಾತ್ಮರಾಗಿದ್ದಾರೆ. ಭಾರತೀಯರು ಅಂದ್ರೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು, ಎಲ್ಲರ ಪರವಾಗಿ ನಾವು ನಿಂತ್ಕೊಳ್ಳೋಣ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ ಭಗವಂತನಲ್ಲಿ. ಅವರ ಕುಟುಂಬದವರಿಗೆ ಈ ಒಂದು ನೋವನ್ನು ಭರಿಸುವ ಶಕ್ತಿ ಆ ಭಗವಂತ ಕೊಡ್ಲಿ, ಹಾಗೂ ಈ ಕೃತ್ಯ ಯಾರು ಮಾಡಿದಾರೋ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಒಂದು ಅಭಿಪ್ರಾಯವನ್ನ ನಾನು ಕಾಯ್ತಾ ಇದ್ದೀನಿ. ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಅವರಿಗೆ ನೀರು ಸಪ್ಲೈ ಮಾಡೋದಲ್ಲ, ಅವರಿಗೆ ಅನ್ನ ಕೂಡ ಸಿಗಬಾರ್ದು, ಹಾಕೊಳ್ಳೋಕೆ ಬಟ್ಟೆ ಸಿಗಬಾರ್ದು. ಅದೆಷ್ಟು ನಾವು ಏನು ಮಾಡೋಕ್ಕೂ ನಾನು ಸದಾ ಕಾಲ ಸಿದ್ಧವಾಗಿರ್ಬೇಕು ಅಂತ ಈ ಮೂಲಕ ಇಷ್ಟಪಡ್ತಾ ಇದ್ದೀನಿ. ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ.